ಸುಮಾರು ಇಪ್ಪತ್ತೆಂಟು ರೂಪಾಯಿ ಇಪ್ಪತ್ತೇಳು ಪೈಸೆ ಹೆಚ್ಚು ಮಾಡಿದ್ರು. ಇಪ್ಪತ್ತೆಂಟು ರೂಪಾಯಿ ಇಪ್ಪತ್ತೇಳು ಪೈಸೆ ಹೆಚ್ಚು ಮಾಡಿದ್ರು. ಆಗ ಮಾತಾಡಿದ್ರೆ ಇವರು ಬಡವ್ರ ಪರವಾಗಿರೋರು, ಇವರು ರೈತರ ಪರವಾಗಿರೋರು, ಸಾಮಾನ್ಯ ಜನರ ಪರವಾಗಿರೋರು ಮಾತಾಡಿದ್ರ? ಇಪ್ಪತ್ತ್ಮೂರು ಐವತ್ತು ಪೈಸೆ ಜಾಸ್ತಿ ಆಯಿತು ಪೆಟ್ರೋಲ್ಗೆ, ಇಪ್ಪತ್ತ್ಮೂರು ರೂಪಾಯಿ ಐವತ್ತು ಪೈಸೆ ಜಾಸ್ತಿ ಆಯಿತು, ಆಗ ಮಾತಾಡಲಿಲ್ಲ. ಇಪ್ಪತ್ತೇಳು ರೂಪಾಯಿ ಡೀಸೆಲ್ಗೆ ಜಾಸ್ತಿ ಆದಾಗ ಮಾತಾಡಲಿಲ್ಲ. ಹೋಗ್ಲಿ, ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲಿ ಕ್ರೂಡ್ ಆಯಿಲ್ ಜಾಸ್ತಿ ಆಗಿದೆ ಅಂತ ಅನ್ಕೊಂಡ್ರೆ ಎರಡು ಸಾವಿರದ ಹದಿನಾರರಲ್ಲಿ ಅಲ್ಲ ಹದಿನೈದರಲ್ಲಿ ಐವತ್ತು ರೂಪಾಯಿ ಐವತ್ತು ಡಾಲರ್ ಇಳಿದು ಬಿಡ್ತು ಕ್ರೂಡ್ ಆಯಿಲ್. ಹದಿನಾರರಲ್ಲಿ ಅದಕ್ಕಿಂತ ಕಡಿಮೆ ಇಳಿಯಿತು. ಈಗ ಎಷ್ಟಿದೆ?
ಸುರೇಶ್ ಬಾಬು ಸಮಗ್ರ ಕೃಷಿ ಮಾಡಿ ಮುನ್ನೂರ ಅರವತ್ತೈದು ದಿನವೂ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಹಾಂ, ಈಗ ಹೇಳಿದೆ ನಾನು ಈಗಾಗಲೇ. ಈಗ ಎಂಬತ್ತೆರಡು ಪಾಯಿಂಟ್ ಮೂರು ಐದು ಎಂಬತ್ತೆರಡು ಪಾಯಿಂಟ್ ಮೂರು ಐದು ಡಾಲರ್ ಒಂದು ಬ್ಯಾರೆಲ್ಗೆ. ಆಗ ಎಷ್ಟಿತ್ತು? ನೂರ ಹದಿಮೂರು ಚಿಲ್ಲರೆ ಡಾಲರ್ ಇತ್ತು ಮನಮೋಹನ್ ಸಿಂಗ್ ಇರುವಾಗ. ಇವ್ರ ಕಾಲದಲ್ಲಿ ಕಡಿಮೆ ಆಯಿತು. ಪೆಟ್ರೋಲ್ ಬೆಲೆ ಮಾತ್ರ ಜಾಸ್ತಿ ಆಯಿತು, ಕ್ರೂಡ್ ಆಯಿಲ್ ಬೆಲೆ ಕಡಿಮೆ ಆಯಿತು. ಇವರು ನಮಗೆ ಪಾಠ ಹೇಳ್ಕೊಡ್ತಾರ? ನಾವು ಬರಗಾಲದ ಬಗ್ಗೆ ಪರಿಹಾರ ತಗೋಬೇಕಾದ್ರೆ ಕೋರ್ಟ್ಗೆ ಹೋಗ್ಬೇಕಾ ಬಂತು.
ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ನಾವು ಕೊಟ್ಟು
ಕೋರ್ಟ್ಗೆ ಹೋಗಿ ನಾವು ಕೋರ್ಟ್ಗೆ ಹೋಗಿ ಕೋರ್ಟ್ನವರು ಡೈರೆಕ್ಷನ್ ಕೊಟ್ಟ ಮೇಲೆ ಮೂರು ಸಾವಿರದ ನಾಲ್ಕುನೂರ ಐವತ್ನಾಲ್ಕು ಕೋಟಿ ಕೊಟ್ಟರು. ನಾವು ಕೇಳಿದ್ದು ಹದಿನೆಂಟು ಸಾವಿರ ಕೋಟಿ.
ಇವ್ರ ಇವ್ರ ಹತ್ರ ಪಾಠ ಕೇಳ್ಬೇಕು, ಇವ್ರ ಹತ್ರ ಪಾಠ ಕೇಳ್ಬೇಕಾ ನೀವು?
ಹಾಂ, ಇವ್ರ ಹತ್ರ ನಾವು ಕರ್ನಾಟಕದ ಬಗ್ಗೆ, ಬಡವರ ಬಗ್ಗೆ, ರೈತರ ಬಗ್ಗೆ ಕಾಳಜಿ ಇದೆ ಇವರಿಗೆ. These B J P people They are totally against ಬಡವರ ಕಾರ್ಯಕ್ರಮಗಳಿಗೆ, ದಲಿತರ ಕಾರ್ಯಕ್ರಮಗಳಿಗೆ, ಸಾಮಾನ್ಯ ಜನರ ಕಾರ್ಯಕ್ರಮಗಳಿಗೆ ವಿರುದ್ಧ ಇರ್ತಕ್ಕಂಥವ್ರು.
ರೈತರ ವಿರುದ್ಧ.
ಈಗ ನಾವು ಗ್ಯಾರಂಟಿ ಕೊಟ್ಟಿರೋದು ಯಾರಿಗೆ? ಬಡವ್ರಿಗೆಲ್ಲ,
ಎಲ್ಲ ಜಾತಿಯ ಬಡವರಿಗೆ.
ಎಲ್ಲ ಜಾತಿ ಬಡವ್ರಿಗೆಲ್ಲ, ಹಾಂ, ರೈತರಿಗೆಲ್ಲ. ಬಸ್ನಲ್ಲಿ ಫ್ರೀಯಾಗಿ ತಿರುಗಾಡಿದ್ರೆ ಅದು ಹೆಣ್ಮಕ್ಳಿಗೆಲ್ಲ ಆರ್ಥಿಕವಾಗಿ ಶಕ್ತಿ ಬರ್ತದ ಇಲ್ಲ? ಎರಡು ಸಾವಿರ ರೂಪಾಯಿ ಕೊಟ್ಟರೆ ಹೆಣ್ಮಕ್ಳಿಗೆ ಅದು ಅವ್ರಿಗೆ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಜಾಸ್ತಿ ಆಯ್ತದಲ್ಲ. ಫ್ರೀಯಾಗಿ ಕರೆಂಟ್ ಕೊಟ್ಟರೆ ಅವ್ರಿಗೆ ಆ ದುಡ್ಡು ಉಳಿತಾಯ ಆಗ್ತದಲ್ಲ. ಅಕ್ಕಿ ಹತ್ತು ಕೆ ಜಿ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅಕ್ಕಿ ಕೊಡದೇ ಹೋದ್ರು ಇವರು. ಇವ್ರು ಯಾರು ಮಾತಾಡಲಿಲ್ಲ. ಇಪ್ಪತ್ತೈದು ಜನ ಎಂ ಪಿಗಳು ಒಂದು ದಿನ.